ಮಹಾತ್ಮರು ಎಲ್ಲ ಕಡೆಗೂ ಲಭಿಸುವುದಿಲ್ಲ. ಸಾವಿರಕ್ಕೊಬ್ಬ ಸತ್ಯ, ಲಕ್ಷಕ್ಕೊಬ್ಬ ಭಕ್ತ, ಕೋಟಿಗೊಬ್ಬ ಶರಣ ಎಂಬ ಚನ್ನಬಸವಣ್ಣನವರ ಪ್ರಸಾದವಾಣಿಯಂತೆ ವಿರಳರು. ಇಂಥ ವಿರಳರಲ್ಲಿಯೇ ವಿರಳರಾಗಿ ಅವತರಿಸಿದ ಸರಳ ಹೃದಯಗಳಾದ ಮಹಾಚೇತನಗಳೆಂದರೆ ಅವರೇ ಹಾಲಕೆರೆಯ ಸಂಸ್ಥಾನ ಮಠದ ಮಠಾಧಿಪತಿಗಳಾದಂಥ ಮಹಾತಪಸ್ವಿ ಲಿಂಗೈಕ್ಯ ಹಿರಿಯ ಅನ್ನದಾನ ಮಹಾಸ್ವಾಮಿಗಳು, ಪರಮ ತಪಸ್ವಿಗಳಾದಂಥ ಲಿಂಗೈಕ್ಯ ಗುರು ಅನ್ನದಾನ ಮಹಾಸ್ವಾಮಿಗಳು ಮತ್ತು ಇಂದಿನ ಪೀಠಾಧಿಪತಿಗಳಾದ ಅಭಿನವ ಅನ್ನದಾನ ಮಹಾಸ್ವಾಮಿಗಳು. ಇವರು ತಮ್ಮ ಕರ್ತೃತ್ವ ಶಕ್ತಿಯಿಂದ ಭಕ್ತರ ಹೃದಯ ಸಿಂಹಾಸನವನ್ನೇರಿ ನಿತ್ಯ ಪೂಜೆಗೊಳ್ಳುತ್ತಿದ್ದಾರೆ. ಈ ಪೂಜ್ಯ ತ್ರಿಮೂರ್ತಿಗಳನ್ನು ಕುರಿತ ಸುಪ್ರಭಾತ ಮತ್ತು ಭಕ್ತಿಗೀತೆಗಳನ್ನು ಕೇಳಿ ಧನ್ಯಾತ್ಮರಾಗೋಣ.
ANNADANESHWAR ಸ್ವಾಮಿನ್ ಹಾಲಕೆರೆ ಮಠಾಧಿಪ ಸುಪ್ರಭಾತೆ ಸ್ಮರಾಮಿ ತ್ವಾಂ ರಕ್ಷ ಮಾಂ ಶರಣಂ ತವ.
ಮಮ ಜೀವನ ಸರ್ವಸ್ವಂ ಸಮರ್ಪಯಾಮಿ ಪಾದಯೋ ಸ್ವೀಕೃತ್ವಾ ಮಮ ಸದ್ಭಕ್ತಿಂ ಅನ್ನದಾನೇಶ ಪಾಹಿ ಮಾಂ.
ಹಾಲಕೆರೆ ಮಠದೊಡೆಯ ಸುಪ್ರಭಾತದ ಸಮಯ ಪಾಲಿಸೆಮ್ಮನು ಅನ್ನದಾನೇಶ ಗುರುರಾಯ. ಸುಪ್ರಭಾತವು ಅನ್ನದಾನೇಶ ಗುರುರಾಯ.
ಪುರಗಂಜಿಹಾಳ ಕರಿವೀರಾರ್ಯಲಿಂಗಾಂಬೆ, ಪರಮ ದಂಪತಿಗಳಿಗೆ ಸತ್ಪುತ್ರ ನೀನಾಗಿ.
ವರದ ಮುಪ್ಪಿನ ಬಸವಲಿಂಗರ ಕೃಪೆಯಿಂದ
ಧರೆಯೊಳವತರಿಸಿದೆ ಬಾಲಲೀಲೆಗಳಿಂದ. ನಿನ್ನ ಅಡಿದಾವರೆಗೆ ನಮಿಸುವೆವು ಶಿರಬಾಗಿ.
ಭೂಲೋಕದುದ್ಧಾರಗೈಯಲೋ ಸುಗ ನೀನು, ಲೀಲೆಯಿಂದವತರಿಸಿದಂತ ಶಿವಮತ ಭಾನು.
ಲಾಲಿಯನು ಹಾಡಿದರು ಮುತ್ತೈದೆಯರು ಬಂದು, ಹೆಸರನಿಟ್ಟರು ನಿನಗೆ ವಿರೂಪಾಕ್ಷನೆಂದು. ಸುಪ್ರಭಾತವು ವಿರೂಪಾಕ್ಷ ಕರುಣಾ ಸಿಂಧು. ನೇಮ ನೀತಿಯ ಹಿಡಿದು ಕಾಮಾದಿಗಳ ಗೆಲಿದು, ಸ್ವಾಮಿತ್ವವನು ಪಡೆದೆ ಶಿವದೀಕ್ಷೆಯನು ಪಡೆದು.
ಕಾಮಿತಾರ್ಥವ ಭಕ್ತಗಣಕ್ಕೆ ನೀ ಕರುಣಿಸಿದೆ,
ಭೂಮಹೋನ್ನತವಾದ ಶಿವಯೋಗ ಸಾಧಿಸಿದೆ. ಸುಪ್ರಭಾತವು ನಿನಗೆ ಹಾಲಕೆರೆ ಮಠದೊಡೆಯ.
ಸನ್ನುತನು ಮುಪ್ಪಿನ ಬಸವಲಿಂಗೇಶ್ವರನು ನಿನ್ನ ಶಕ್ತಿಯ ಕಂಡು ಬಹಳ ಸಂತಸಗೊಂಡು,
ತನ್ನ ನಂತರ ಮಠದ ಪೀಠಾಧಿಕಾರಕ್ಕೆ ನಿನ್ನನ್ನೇ ನೇಮಿಸುತ್ತ ಮನಸಾರೆ ಹರಸಿದನು. ಬಸವಲಿಂಗರ ಕರುಣೆ ಪಡೆದೆ ಭಕ್ತರ ಬಂಧು. ಗುರು ಶ್ರೀ ಸಿದ್ಧರಾಮ ಸ್ವಾಮಿ ಕೃಪೆಯಿಂದ ವರ ನಿರಂಜನ ಪೀಠದಧಿಕಾರಮಂ ಪಡೆದೆ.
ಹಿರಿಯನ್ನದಾನೇಶನೆಂಬ ನಾಮವ ತೊಟ್ಟು,
ಮೆರೆದೆ ಭವ ಭಯವೆಂಬ ದುರ್ಗುಣದ ಕಸ ಸುಟ್ಟು. ಸುಪ್ರಭಾತವು ನಿನಗೆ ಹಿರಿಯನ್ನದಾನೇಶ.
ವಿಷವಿಕ್ಕಿದವನಿಗೂ ಸುಧೆಯುಣಿಸಿ ರಕ್ಷಿಸಿದೆ, ವಿಷಯ ವಾಸನೆಯಳಿದು ಅಸಮಾಕ್ಷ ನೀನಾದೆ.
ವಿಷಮವರ್ತನೆ ನೀಗಿ ಹಸನ ಮಾನಸನಾಗಿ, ತೃಷಿತಂಗೆ ಜ್ಞಾನ ಜಲವೆರೆದು ಪೋಷಿಸಿದೆ. ಉದಯದಲ್ಲಿ ನಮಿಸುವೆವು ಹಿರಿಯನ್ನದಾನೇಶ.
ಹೊನ್ನಪ್ಪಗೌಡ ಫಣಿಯಮ್ಮ ದಂಪತಿಗಳಿಗೆ ಮನ್ನಣೆಯ ನೀಡುತ್ತ ಭಕ್ತಿ ಸುಧೆಯನು ಸವಿದೆ.
ಅನ್ನವನು ಅಕ್ಷಯಿಸಿ ಜಲವ ತುಪ್ಪವಗೊಳಿಸಿ ಸನ್ನುತೋತ್ತಮ ಚರರ ಸಂತೃಪ್ತಿಗೊಳಿಸಿದೆ.
ನಿನ್ನ ಶಕ್ತಿಗೆ ಶರಣು ಹಿರಿಯನ್ನದಾನೇಶ.
ಫಣಿಯಮ್ಮನಂತ್ಯ ಕಾಲವಲಿಂಗದಲ್ಲಿ ನೋಡಿ ದಣಿಯದೆ ಹರಿದ್ವಾರದಿಮ್ಮರಳಿ ನೀ ಬಂದೆ.
ಫಣಿಯಮ್ಮನಂತಿಮೇಚ್ಛೆಯ ನೀನು ಪೂರೈಸಿ ಪ್ರಣವ ಪಂಚಾಕ್ಷರಿಯ ಮಂತ್ರ ಧ್ಯಾನವಗೈದೆ. ಸುಪ್ರಭಾತವು ನಿನಗೆ ಶ್ರೀ ಅನ್ನದಾನೇಶ. ದೇವ ನಿನ್ನಯ ಲೀಲೆ ಬಣ್ಣಿಪುದು ಸಾಧ್ಯವೇ, ಬೇವಿನ ಕೊರಡು ತೊಲೆ ಜಂತೆಗಳ ಚಿಗುರಿಸಿದೆ.
ಯಾವ ರೋಗಿ ಬರಲಿ ಕ್ಷಣದಲ್ಲಿ ಗುಣಪಡಿಸಿ ಭಾವಶುದ್ಧಿಯಗೊಳಿಸಿ ಸಕಲರನು ರಕ್ಷಿಸಿದೆ.
ಸುಪ್ರಭಾತವು ನಿನಗೆ ಪೊರೆ ಅನ್ನದಾನೇಶ.
ಬಡವ ಬಲ್ಲಿದರೆಂಬ ಮೇಲು ಕೀಳಿನ ಭಾವ ಬುಡ ಸಹಿತ ಕಿತ್ತೆಸೆದು ಎಲ್ಲರನು ಸಮಗಂಡೆ.
ಮೃಡ ಶರಣ ವೈರಾಗ್ಯ ನಿಧಿ ಮಲ್ಲಣಾರ್ಯರಿಂ ದೃಢವಾಗಿ ಪೌರಾಣ ಹೇಳಿಸುತ ನೀ ಪೊರೆದೆ. ಸುಪ್ರಭಾತವು ನಿನಗೆ ಶ್ರೀ ಅನ್ನದಾನೇಶ. ಪರಮ ಶ್ರೀ ಜಯದೇವ ಸ್ವಾಮಿಗಳ ದೃಷ್ಟಿಸುತ ಹರಸಿದೆ ಶ್ರೀಮಠದಿ ಸನ್ಮಾನವನುಗೈದು.
ಮುರುಘರಾಜೇಂದ್ರ ಬೃಹನ್ಮಠ ಚಿತ್ರದುರ್ಗದ ಗುರುವಾಗಲವರಿಗೆ ಅನುಮತಿಯ ನೀನಿತ್ತೆ.
ಸುಪ್ರಭಾತವು ನಿನಗೆ ಹಿರಿಯನ್ನದಾನೇಶ.
ನಾಲತ್ತವಾಡದ ರಾಜರ ಮನೆತನವ ಪಾಲಿಸುತ್ತಲವರಿಂದ ಕುದುರೆ ದಾನವ ಪಡೆದೆ.
ಇಟಗಿ ಭೀಮಾಂಬಿಕೆಯ ಭಕ್ತಿ ಭಾವಕ್ಕೆ ಮೆಚ್ಚಿ ಮನಸಾರೆ ನಿನ್ನ ಕರುಣಾಮೃತವ ನೀ ಸುರಿದೆ. ನಿನ್ನ ಕೃಪೆಯನು ಪಡೆದ ಭೀಮಾಂಬಿಕೆಯೇ ಧನ್ಯೇ.
ಗರಗದ ಮಡಿವಾಳ ಯೋಗಿಗಳ ಸ್ನೇಹದಲ್ಲಿ ಭರದಿಂದ ಕಾವಿ ಕಿವಿಟೋಪಿಯನು ಪಡೆದೆ. ಧರಿಸಿ ಕಿವಿಟೋಪಿಯನು ಸ್ಮರಿಸಿ ಗುರು ಚರಣವನು, ಧರೆಯ ಪಾಪಾದಿಗಳ ಸುಡುವಗ್ನಿ ನೀನಾದೆ. ಸುಪ್ರಭಾತವು ನಿನಗೆ ಶ್ರೀ ಅನ್ನದಾನೇಶ.
ಸುಪ್ರಭಾತವು ನಿನಗೆ ಶ್ರೀ ಅನ್ನದಾನೇಶ. ವೀರಭದ್ರಪ್ಪನ ವಿಷಮ ಜ್ವರವನು ಕಳೆದೆ, ನೀರ ಸೇವೆಯ ಪಡೆದು ನೀನಾತನಂ ಪೊರೆದೆ. ವಾರದ ಮಲ್ಲಪ್ಪನವರ ಭಕ್ತಿಗೆ ಒಲಿದೆ, ವೀರಯ್ಯನೆಂಬುವನ ಕುಷ್ಠರೋಗವ ಕಳೆದೆ.
ಶಿರಸಂಗಿ ಲಿಂಗರಾಜರಿಗೆ ಸದ್ಬೋಧಿಸಿದೆ.
ಶಿರಸಂಗಿಲಿಂಗರಾಜರಿಗೆ ಸದ್ಬೋಧಿಸಿದೆ.
ಉಳವಿ ಯಾತ್ರೆಗೆ ಹೋದೆ ಸದ್ಭಕ್ತರೊಡಗೂಡಿ, ಉಳವಿಯೊಳು ಸರ್ವರಿಗೂ ಅನ್ನದಾನವಗೈದೆ. ಗಳಿಸಿ ಸುಜ್ಞಾನವನು ಅಳಿಸಿ ಅಜ್ಞಾನವನು, ತಿಳಿಮನದಿ ಬಯಲ ಬಸವಂಗೊಲಿದು ಮನ್ನಿಸಿದೆ. ಸುಪ್ರಭಾತವು ನಿನಗೆ ಶ್ರೀ ಅನ್ನದಾನೇಶ.
ಸುಪ್ರಭಾತವು ನಿನಗೆ ಶ್ರೀ ಅನ್ನದಾನೇಶ. ಹಗಲಿರುಳು ಜನಮನೋದ್ಧಾರವನು ಗೈಯುತ್ತಲೀ, ಸೊಗಸಿ ನಿಂ ತ್ರಿವಿಧ ದಾಸೋಹವನು ನಡೆಸುತ್ತಲೀ, ಜಗದ ಹಿತಕ್ಕಾಗಿ ನೂರಾರು ಲೀಲೆಯ ತೋರಿ, ಮಿಗಿಲಾದೆ ನಾಮರೂಪಾದಿ ಸೀಮೆಯ ಮೀರಿ.
ಸುಪ್ರಭಾತವು ನಿನಗೆ ಹಿರಿಯನ್ನದಾನೇಶ.
ಸುಪ್ರಭಾತವು ನಿನಗೆ ಹಿರಿಯನ್ನದಾನೇಶ.
ನಿನ್ನ ಹೆಸರಿನೊಳಿಂದು ಬಹಳಷ್ಟು ಮಠಗಳಿವೆ, ANNADANESHWAR ಮಠವಾಗಿ ಮೆರೆಯುತ್ತಿವೆ. ನಿನ್ನ ಪಾದದ ಸ್ಪರ್ಶ ನೆಲವೇ ಭೂ ಕೈಲಾಸ, ನಿನ್ನ ಸ್ಮರಿಸುವ ಜನಕ್ಕೆ ಸುಖ ಶಾಂತಿ ಸಂತೋಷ. ಸುಪ್ರಭಾತವು ನಿನಗೆ ಹಿರಿಯನ್ನದಾನೇಶ.
ಸುಪ್ರಭಾತವು ನಿನಗೆ ಹಿರಿಯನ್ನದಾನೇಶ. ಹಾಲಕೆರೆ ನರೆಗಲ್ಲು ರಾಜೂರು ಗೋಗೇರಿ, ಬೇಲೂರು ಜಕ್ಕಲಿಯು ಕನಸಾವಿ ಹೊನ್ನಳ್ಳಿ, ಬೀಳಗಿ ಬಂಡಿ ಗಜೇಂದ್ರಗಡ ಇಟಗಿಯೊಳು ಮೇಲೆನಿಸಿ ಮೆರೆಯುವವು ನಿನ್ನ ಮಠ ನೂರಾರು.
ಸುಪ್ರಭಾತವು ನಿನಗೆ ಶ್ರೀ ಅನ್ನದಾನೇಶ.
ಸುಪ್ರಭಾತವು ನಿನಗೆ ಶ್ರೀ ಅನ್ನದಾನೇಶ.
ಪುರ ಇಟಗಿ ಹಿರಿಮಠದ ವೀರಯ್ಯ ನೀಲಮ್ಮ ದಂಪತಿಗಳ ಸುತನು ಗುರು ಅನ್ನದಾನೇಶ. ಭರದಿ ನೀನಾತನಂ ಕರೆ ತಂದೆ ಕೃಪೆ ಮಾಡಿ,
ಮರಿದೇವರನ್ನಾಗಿ ನೇಮಿಸಿದೆ ವರ ನೀಡಿ.
ಭುವಿಯ ಬೆಳಗಲು ಬಂದೆ ಶಿವಧರ್ಮ ಪೂರ್ಣೆಂದು.
ದಹಿಸಿ ದುರ್ಗುಣಗಳನ್ನು ಲೋಕಕ್ಕೆ ಹೆಸರಾದೆ, ವಿಹಿತ ಕಾರ್ಯವನೆಸಗಿ ಭಕ್ತರ ಉಸಿರಾದೆ. ವಹಿಸಿ ಮಠದಧಿಕಾರ ಗುರು ಅನ್ನದಾನಿಗೆ,
ಇಹ ಪರದ ಸುಖ ಗಳಿಸಿ ನಿರ್ಲಿಪ್ತ ನೀನಾದೆ. ಸುಪ್ರಭಾತವು ನಿನಗೆ ಹಿರಿಯನ್ನದಾನೇಶ. ಲಿಂಗಾಂಗ ಸಾಮರಸ್ಯದ ಸುಖವನನುಭವಿಸಿ ಲಿಂಗವನು ಪೂಜಿಸುತ್ತ ಲಿಂಗೈಕ್ಯ ನೀನಾದೆ. ಅನುದಿನವು ನೆನೆವವರ ಮನದಿ ನೀ ತುಂಬಿರುವೆ,
ಮನದುಂಬಿ ನೆನೆದಾಗ ಓಡೋಡಿ ನೀ ಬರುವೆ.
ಸುಪ್ರಭಾತವು ನಿನಗೆ ಪೊರೆಯನ್ನದಾನೇಶ.
ಅಭಿನವ ಅನ್ನದಾನೇಶ್ವರರ ರೂಪದಿ ಪ್ರಭುವಾಗಿ ನಮಗಿಂದು ದರುಶನವ ನೀಡುತ್ತಿಹೇ. ಪ್ರಭೆಯಾಗಿ ಬೆಳಗುತ್ತಲಿ ಕತ್ತಲೆಯ ನಳಿಸಿರುವೆ.
ವಿಭುವಾಗಿ ವಿಶ್ವೇಶ ಕವಿಯ ಕಾಪಾಡಿರುವೆ. ಶರಣು ಶರಣಾರ್ಥಿಗಳು ಹಿರಿಯನ್ನದಾನೇಶ. ವರಕರ್ತೃ ಅನ್ನದಾನೇಶ್ವರನೆ ಮಂಗಲವು.
ಗುರು ಅನ್ನದಾನೇಶ ನಡಿಗೆ ಸನ್ಮಂಗಲವು.
ಅಭಿನವ ಅನ್ನದಾನೇಶರಿಗೆ ಮಂಗಲವು. ಪರಮ ಪೂಜ್ಯರ ಪಾದ ಸನ್ನಿಧಿಗೆ ಮಂಗಲವು. ಮಂಗಲವ ನೀ ನೀಡು ಶ್ರೀ ಅನ್ನದಾನೇಶ. ಅನ್ನದಾನೇಶ್ವರಂ ನಿತ್ಯಂ ದೃಢಭಕ್ತ್ಯಾ ಸ್ಮರಂತಿ ಯೇ ನಾಮಸ್ಮರಣ ಮಾತ್ರೇಣ ತರಂತಿ ಭವಸಾಗರಂ. ತೇ ಪ್ರಾಪ್ನುವಂತಿ ಸತ್ಕೀರ್ತಿಂ ಜೀವನ್ಮುಕ್ತಿಂಚ ಸರ್ವದಾ. ಸದ್ಭಕ್ತ್ಯಾ ಸದ್ಗುರುಂ ಸ್ಮೃತ್ವಾ ಸುಖಿನಃ ಸಂತು ಸಜ್ಜನಾಃ, ಸುಖಿನಃ ಸಂತು ಸಜ್ಜನಾಃ.
Vijay Vijay Vijay.
Vijay recording services, Dajibanpet, Hubballi.
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಗುರುತಿನ ಬಟನ್ ಒತ್ತಿರಿ. ಅದರಿಂದ ನಿಮಗೆ ನಮ್ಮ ಮುಂದಿನ ವಿಡಿಯೋಗಳ ಬಗ್ಗೆ ಮಾಹಿತಿ ಸಿಗುತ್ತದೆ. ಲೈಕ್, ಶೇರ್, ಕಾಮೆಂಟ್ಸ್, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.